ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶಿವ ಮತ್ತು ಪಾರ್ವತಿಗೆ ನಡೆದಿತ್ತು ಮಹಾ ಜಗಳ. ಕೊನೆಗೂ ಶಾಪ ನೀಡಿದಳು ಪಾರ್ವತಿ. ಸ್ನೇಹಿತರೆ, ಗಂಡ ಹೆಂಡಿರ ನಡುವಿನ ಜಗಳ ಇಂದಿನ ಕಾಲದಲ್ಲಿ ಮಾತ್ರವಲ್ಲ, ಶಿವ ಪಾರ್ವತಿಯ ನಡುವೆಯೂ ಜಗಳವಾಗಿತ್ತು. ಇವರಿಬ್ಬರ ನಡುವೆ ನಡೆದ ಜಗಳದಿಂದ ಪಾರ್ವತಿಯು ಕೋಪಗೊಂಡು ಮಹಾಶಿವನಿಗೆ ಶಾಪವನ್ನು ನೀಡಿದ್ದಳು. ಪಾರ್ವತಿ ಮತ್ತು ಶಿವನ ನಡುವಿನ ಜಗಳವಾದರೂ ಏನಿರಬಹುದು? ಸ್ನೇಹಿತರೆ, ಪಾರ್ವತಿ ದೇವಿಯು ಶಿವನ ಪ್ರೀತಿಯ ಪತ್ನಿ. ಶಿವನ ದೇಹದ ಅರ್ಧ ಭಾಗವನ್ನು ಪಾರ್ವತಿ ಆವರಿಸಿರುವುದರಿಂದ ಶಿವನನ್ನು ಅರ್ಧನಾರೀಶ್ವರ ಎಂದು ಕರೆಯಲಾಗುತ್ತದೆ. ಒಬ್ಬರನ್ನೊಬ್ಬರು ಅತೀವವಾಗಿ ಪ್ರೀತಿಸುವಾಗ ಶಿವ ಮತ್ತು ಪಾರ್ವತಿಯ ನಡುವೆ ಒಮ್ಮೆ ಜಗಳವಾಗುತ್ತದೆ. ಈ ಜಗಳದಲ್ಲಿ ಮಾತೆ ಪಾರ್ವತಿಯು ಕೋಪಗೊಂಡು ಪರಶಿವನನ್ನು ಶಪಿಸುತ್ತಾಳೆ. ಪಾರ್ವತಿ ಮತ್ತು ಪರಶಿವನ ನಡುವೆ ಜಗಳ ನಡೆಯಲು ಕಾರಣವೇನು, ಅದರ ಪರಿಣಾಮವೇನಾಯಿತು ಎಂಬುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ದಂತಕಥೆಯ ಪ್ರಕಾರ ಒಮ್ಮೆ ಶಿವನಿಗೆ ಪಾರ್ವತಿಯೊಂದಿಗೆ ಜೂಜಾಟವನ್ನು ಆಡುವ ಮನಸ್ಸಾಗುತ್ತದೆ. ಆಗ ಶಿವನು ತನ್ನ ಬಯಕೆಯನ್ನು ಪಾರ್ವತಿಯಲ್ಲಿ ಹಂಚಿಕೊಳ್ಳುತ್ತಾನೆ. ಪಾರ್ವತಿ ಶಿವನ ಬಯಕೆಯಂತೆ ಜೂಜಾಟವಾಡಲು ಮುಂದಾಗುತ್ತಾಳೆ. ಜೂಜಾಟದಲ್ಲಿ ಪರಶಿವನು ಸೋಲನ್ನು ಅನುಭವಿಸುತ್ತಾನೆ. ಆಗ ಪರಶಿವನು ಒಂದು ಉಪಾಯವನ್ನು
ಮಾಡುತ್ತಾನೆ. ಮಹಾಶಿವನು ಎಲೆಗಳನ್ನು ಧರಿಸಿಕೊಂಡು ಗಂಗಾ ನದಿಯ ತಟವನ್ನು ತಲುಪುತ್ತಾನೆ.
ಕಾರ್ತಿಕೇಯ ಈ ವಿಷಯವನ್ನು ತಿಳಿದಾಗ ಮಾತಾ ಪಾರ್ವತಿಯು ಜೂಜಾಟದಲ್ಲಿ ಪಡೆದ ಎಲ್ಲ ವಸ್ತುಗಳನ್ನು ತಂದೆಗೆ ಹಿಂದಿರುಗಿಸಲು ಮಾತೆಯ ಬಳಿ ಹೋಗುತ್ತಾನೆ.
ಸ್ನೇಹಿತರೆ, ಕಾರ್ತಿಕೇಯನು ತನ್ನ ಮಾತೆ ಪಾರ್ವತಿಯ ಬಳಿ ಬಂದು ತಂದೆಗೆ ಸಂಬಂಧಿಸಿದ ಎಲ್ಲ ವಸ್ತುಗಳನ್ನು ಪುನಃ ನೀಡುವಂತೆ ಕೇಳುತ್ತಾನೆ. ಆಗ ಮಾತಾ ಪಾರ್ವತಿಯು ಕಾರ್ತಿಕೇಯನಲ್ಲಿ ಆಟದಲ್ಲಿ ಸೋತು ಕಳೆದುಕೊಂಡ ಎಲ್ಲ ವಸ್ತುಗಳನ್ನು ಮತ್ತೊಮ್ಮೆ ಆಟದಲ್ಲಿ ಗೆದ್ದುಕೊಂಡು ಪಡೆಯಬೇಕೆಂದು ಹೇಳುತ್ತಾಳೆ. ನಂತರ ಪಾರ್ವತಿ ಮತ್ತು ಕಾರ್ತಿಕೇಯನ ನಡುವೆ ಜೂಜಾಟ ಪ್ರಾರಂಭವಾಗುತ್ತದೆ. ಆಟದಲ್ಲಿ ಪಾರ್ವತಿ ದೇವಿ ಸೋಲನ್ನು ಅನುಭವಿಸಿ ಕಾರ್ತಿಕೇಯ ತಂದೆಯ ಎಲ್ಲ ವಸ್ತುಗಳೊಂದಿಗೆ ಮಾತೆ ಪಾರ್ವತಿಯ ಕೆಲವೊಂದು ವಸ್ತುಗಳನ್ನು ಕೂಡ ಗೆದ್ದುಕೊಳ್ಳುತ್ತಾನೆ. ಇತ್ತ ಪಾರ್ವತಿಗೆ ತಾನು ಎಲ್ಲ ವಸ್ತುಗಳನ್ನು ಕಳೆದುಕೊಂಡಿರುವ ಬಗ್ಗೆ ಹಾಗೂ ಪತಿಯನ್ನು ದೂರಾಗಿಸಿಕೊಂಡಿರುವ ಬಗ್ಗೆ ಆತಂಕವಾಗುತ್ತದೆ. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಸ್ನೇಹಿತರೆ, ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.
ಆಗ ಪಾರ್ವತಿಯು ತನ್ನ ಪ್ರೀತಿಯ ಪುತ್ರ ಗಣೇಶನಲ್ಲಿಗೆ ಬಂದು ನಡೆದ ಘಟನೆಯೆಲ್ಲವನ್ನೂ ಹೇಳುತ್ತಾಳೆ. ಆಗ ಗಣೇಶನು ತಂದೆಯೊಂದಿಗೆ ಜೂಜಾಟವಾಡಲು ಮುಂದಾಗುತ್ತಾನೆ. ಈಗ ಗಣೇಶ ಮತ್ತು ತಂದೆ ಪರಶಿವನ ನಡುವೆ ಜೂಜಾಟ ಆರಂಭವಾಗುತ್ತದೆ. ತಂದೆ ಮತ್ತು ಮಗನ ಆಟದಲ್ಲಿ ಮಗ ಗಣೇಶನು ಗೆಲ್ಲುತ್ತಾನೆ ಹಾಗೂ ತಂದೆ ಪರಶಿವನು ಆಟದಲ್ಲಿ ಸೋಲುತ್ತಾನೆ. ಗಣೇಶನು ತಾನು ತಂದೆಯೊಂದಿಗೆ ಗೆದ್ದ ವಿಷಯವನ್ನು ಬಂದು ತಾಯಿ ಪಾರ್ವತಿಗೆ ತಿಳಿಸುತ್ತಾನೆ. ಆಗ ಪಾರ್ವತಿ ಗಣೇಶನಿಗೆ, ನೀನು ನಿನ್ನ ತಂದೆಯನ್ನು ಜೊತೆಯಲ್ಲೇ ತಂದೆಯನ್ನು ಕರೆದುಕೊಂಡು ಬರಬೇಕಿತ್ತು ಎಂದು ಹೇಳುತ್ತಾಳೆ. ತಾಯಿಯ ಆಸೆಯಂತೆ ಗಣೇಶನು ತನ್ನ ತಂದೆ ಪರಶಿವನನ್ನು ಹುಡುಕಿಕೊಂಡು ಹೋಗುತ್ತಾನೆ. ಹರಿದ್ವಾರದಲ್ಲಿ ಗಣೇಶನು ಶಿವನನ್ನು ಭೇಟಿಯಾಗುತ್ತಾನೆ. ಆ ಸಮಯದಲ್ಲಿ ಪರಶಿವನು ಮಹಾವಿಷ್ಣು ಮತ್ತು ಕಾರ್ತಿಕೇಯನೊಂದಿಗೆ ಪ್ರಯಾಣಿಸುತ್ತಿದ್ದರು. ಆಗ ಗಣೇಶನು ತಂದೆಯಲ್ಲಿ ಮರಳಿ ಬರುವಂತೆ ಕೇಳಿಕೊಳ್ಳುತ್ತಾನೆ. ಆದರೆ ಶಿವನು ಮರಳಿ ಬರಲು ನಿರಾಕರಿಸುತ್ತಾನೆ. ಅದೇ ಸಮಯದಲ್ಲಿ ಪರಶಿವನ ಪರಮ ಭಕ್ತನಾದ ರಾವಣನು ಗಣೇಶನಿಗೆ ಬುದ್ಧಿ ಕಲಿಸಲು ಬೆಕ್ಕಿನಂತೆ ರೂಪವನ್ನು ಧರಿಸಿ ಗಣೇಶನ ವಾಹನವಾದ ಇಲಿಗೆ ಎದುರಿಸಲು ಪ್ರಾರಂಭಿಸುತ್ತಾನೆ. ಸ್ನೇಹಿತರೆ, ಗಣೇಶನ ಮೂಷಿಕ ಬೆಕ್ಕಿಗೆ ಹೆದರಿ ಗಣೇಶನನ್ನು ಬಿಟ್ಟು ಓಡಿ ಹೋಗುತ್ತದೆ. ಮಹಾಶಿವನು ನಾನು ಪುನಃ ಬರಬೇಕೆಂದರೆ ಪಾರ್ವತಿ ದೇವಿ ನನ್ನೊಂದಿಗೆ ಮತ್ತೊಮ್ಮೆ ಆಟವನ್ನು ಆಡಬೇಕೆಂದು ಗಣೇಶನಿಗೆ ಷರತ್ತು ನೀಡುತ್ತಾನೆ. ಆಗ ಗಣೇಶ ಇದಕ್ಕೆ ಒಪ್ಪುತ್ತಾನೆ ಹಾಗೂ ತಾಯಿ ಪಾರ್ವತಿಯನ್ನು ಕೂಡ ಒಪ್ಪಿಸುತ್ತಾನೆ. ಇತ್ತ ಶಿವನ ಇಚ್ಛೆಯ ಮೇರೆಗೆ ಮಹಾವಿಷ್ಣು ಶಿವ ಮತ್ತು ಪಾರ್ವತಿಯ ಜೂಜಾಟದ ದಾಳವಾಗಿ ಆಟದಲ್ಲಿ ಸೇರಿಕೊಳ್ಳುತ್ತಾರೆ. ಸ್ನೇಹಿತರೆ, ಆಟ ಆರಂಭವಾಗುತ್ತಿದ್ದಂತೆ ತಾಯಿ ಪಾರ್ವತಿ ಶಿವನನ್ನು ಕುರಿತು ಆಟದಲ್ಲಿ ಸೋತರೆ ಏನನ್ನು ನೀಡುವಿರೆಂದು ಕೇಳುತ್ತಾಳೆ. ಆಗ ಶಿವನು ಆಕೆಯ ಮಾತಿಗೆ ಮೌನಿಯಾಗುತ್ತಾನೆ. ಆಟ ಆಡುತ್ತಿದ್ದಂತೆ ಪ್ರತಿಯೊಂದು ಆಟದಲ್ಲೂ ಪರಶಿವನು ಗೆಲುವನ್ನೇ ಸಾಧಿಸುತ್ತಾನೆ ಹಾಗೂ ಮಾತೆ ಪಾರ್ವತಿ ಸೋಲನ್ನೇ ಅನುಭವಿಸುತ್ತಾಳೆ. ಒಂದೆರಡು ದಾಳಗಳನ್ನು ಎಸೆದ ಬಳಿಕ ಗಣೇಶನಿಗೆ ಎಲ್ಲ ವಿಷಯಗಳು ತಿಳಿಯುತ್ತದೆ. ಈ ವಿಷಯವನ್ನು ಗಣೇಶನು ಮಾತೆ ಪಾರ್ವತಿಗೆ ಹೇಳುತ್ತಾನೆ. ಈ ಮೋಸವನ್ನು ಕೇಳಿದ ಪಾರ್ವತಿಗೆ ಕೋಪ ಹೆಚ್ಚಾಗುತ್ತದೆ. ಪಾರ್ವತಿಯ ಕೋಪವನ್ನು ತಣಿಸಲು ರಾವಣನು ಪಾರ್ವತಿಯನ್ನು ಸಮಾಧಾನಿಸಲು ಮುಂದಾಗುತ್ತಾನೆ. ಆದರೆ ಮಾತೆ ಪಾರ್ವತಿಯ ಕೋಪ ಶಾಂತವಾಗದೆ ತನ್ನ ಪತಿ ಶಿವನನ್ನು ಶಪಿಸುತ್ತಾಳೆ. ಸ್ನೇಹಿತರೆ, ದಂತಕಥೆಯ ಪ್ರಕಾರ ಪಾರ್ವತಿ ದೇವಿಯು ಕೋಪದಿಂದ ಪರಶಿವನನ್ನು ಶಪಿಸುತ್ತಾಳೆ. ಶಿವನ ತಲೆಯ ಮೇಲೆ ಯಾವಾಗಲೂ ಗಂಗೆ ಹೊರೆಯಂತೆ ಇರಬೇಕೆಂದು ಶಪಿಸುತ್ತಾಳೆ. ತನ್ನ ಮಗನಾದ ಕಾರ್ತಿಕೇಯನನ್ನು ಕೂಡ ಗಂಗೆ ಬಾಲೀಶ ಎಂದು ಶಪಿಸುತ್ತಾಳೆ. ಮಹಾವಿಷ್ಣು ಮತ್ತು ರಾವಣರು ಈ ಮೋಸದ ಆಟದಲ್ಲಿ ಪಾಲುದಾರರಾಗಿದ್ದರಿಂದ ಅವರಿಬ್ಬರನ್ನೂ ಕೂಡ ಪಾರ್ವತಿ ಶಪಿಸುತ್ತಾಳೆ. ಮಹಾವಿಷ್ಣು ನಿಮ್ಮೊಂದಿಗೆ ಸೇರಿ ಮೋಸದ ಆಟ ಆಡಿರುವುದಕ್ಕಾಗಿ ವಿಷ್ಣು ರಾವಣನನ್ನು ಸಂಹರಿಸುವಂತಾಗಲಿ ಹಾಗೂ ಮಹಾವಿಷ್ಣು ಪರಶಿವನಿಗೆ ಒಂದು ದಿನ ಶತ್ರುವಾಗಿರಲಿ ಎಂದು ಶಪಿಸುತ್ತಾಳೆ. ಪಾರ್ವತಿಯ ಈ ಶಾಪದಿಂದ ಮಹಾವಿಷ್ಣು ರಾಮನ ಅವತಾರ ಧರಿಸಿದಾಗ ರಾವಣನನ್ನು ಸಂಹರಿಸುತ್ತಾನೆ ಹಾಗೂ ಒಂದು ದಿನ ಶಿವನೊಂದಿಗೆ ಯುದ್ಧವನ್ನು ಮಾಡುತ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಮಹಾಶಿವ ಹಾಗೂ ಪಾರ್ವತಿಯ ನಡುವೆ ನಡೆದ ಜಗಳ ಹಾಗೂ ಪಾರ್ವತಿಯು ಮಹಾಶಿವನಿಗೆ, ಮಹಾವಿಷ್ಣುವಿಗೆ ಹಾಗೂ ರಾವಣನಿಗೆ ನೀಡಿದ ಶಾಪ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ, ಅಭಿಪ್ರಾಯವನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಚಾನಲನ್ನು ಪ್ರೋತ್ಸಾಹಿಸಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನನ್ನು ಒತ್ತಿ ಸ್ನೇಹಿತರೆ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.